ಇದು ಪೇನ್ ಮ್ಯಾನೇಜ್ಮೆಂಟ್ ಕ್ಲಿನಿಕ್ ಅಂತ. ಮಂಡಿ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಭುಜದ ನೋವು ಇರ್ಬೋದು. ಅವರು ಮಾತ್ರೆಗಳು ತಗೊಂಡು ತಗೊಂಡು ಸಾಕಾಗಿರತ್ತೆ. ರಿಲೀಫ್ ಸಿಗ್ತಿಲ್ಲ, ಫಿಸಿಯೋಥೆರಪಿಯಿಂದ ರಿಲೀಫ್ ಸಿಗ್ತಿಲ್ಲ, ಸರ್ಜರಿಗೂ ಹೋಗಕ್ಕಾಗಲ್ಲ. ಅಂತವ್ರು ಏನ್ ಮಾಡ್ಬೇಕು? ನೋವಲ್ಲೇ ನರಳೋ ಬದಲು ಇದು ಪೇನ್ ಮ್ಯಾನೇಜ್ಮೆಂಟ್ ಅಂತ ಕೆಲವು ಇಂಜೆಕ್ಷನ್ಸ್ ಮುಖಾಂತರ ನಾವು ನೋವು ಅನ್ನೋದನ್ನ ಕಡಿಮೆ ಮಾಡ್ತೀವಿ. ಸೊ ನಮ್ಮಲ್ಲಿ ಮಾಡೋದು ಎಲ್ಲ ಡೇ ಕೇರ್ ಪ್ರೊಸೀಜರ್ಸ್. ಅಂದ್ರೆ ಬೆಳಿಗ್ಗೆ ಬಂದು ನೀವು ಮಧ್ಯಾಹ್ನದಷ್ಟರಲ್ಲಿ ಮನೆಗೆ ಹೋಗ್ಬೋದು. ಯಾವುದೇ ಏಜ್ ಆದ್ರೂ ಬರ್ಬೋದು. ನೀವು ನೋಡ್ಬೋದು, ನಮ್ಮಲ್ಲಿ ಮ್ಯಾಕ್ಸಿಮಮ್ ಇರೋದು ಎಲ್ಲ 70-80 ಇಯರ್ಸ್ ಮೇಲಿರೋರೇ ಇರ್ತಾರೆ. ಅವ್ರು ಆಲ್ರೆಡಿ 10 ವರ್ಷ ಮುಂಚೆ ಆಪರೇಷನ್ ಹೇಳಿರ್ತಾರೆ, ಬಟ್ ಅದು ಯಾವ್ದೋ ಕಾರಣಕ್ಕೆ ಅವ್ರಿಗೆ ಆಪರೇಷನ್ ಹೋಗಕ್ ಆಗಲ್ಲ. 80 ಇಯರ್ಸ್ ಅಲ್ಲಿ ಇವಾಗ ಬರೀ ಮಾತ್ರೆಗಳು ನುಂಗ್ಕೊಂಡು ಅವ್ರ ಕೈಲಿ ಇರೋದಕ್ಕೂ ಆಗಲ್ಲ. ಸೊ ಅಂತವ್ರಿಗೆ ಅಂತಾನೆ ಇದು ನಾವು ನೀ ಟ್ರೀಟ್ಮೆಂಟ್ ಅನ್ನೋದನ್ನ ಮಾಡ್ತೀವಿ. ಅದು ಒಂಥರ advance radio frequency ablation procedure ಅಂತ. ಇದು ನಿಮ್ಗೆ ಲಾಂಗ್ ಲಾಸ್ಟಿಂಗ್ ಸೊಲ್ಯೂಷನ್ ಅಂತ ಕೊಡುತ್ತೆ.
ಅದರಿಂದ ಯಾವ ತರ ಅವ್ರಿಗೆ ಏನು ಎಫೆಕ್ಟ್ ಇರಲ್ಲ ಸರ್, ಯಾವುದೇ ಏಜ್ ದವ್ರಿಗೆ?
ಯಾವ್ದು ಸೈಡ್ ಎಫೆಕ್ಟ್ಸ್ ಇರಲ್ಲ, ಯಾವ್ದೇ ಏಜ್ ಬರ್ಬೋದು. ನಮ್ದು ನಂಬರ್ಸ್ ಇರತ್ತೆ, ಅದು ಕಾಲ್ ಮಾಡಿದ್ರೆ ನಾವು ಅವ್ರ ಹತ್ರ ಒಂದು ಎಕ್ಸ್ರೇ ತಗೊಂಡು ಅವ್ರಿಗೆ ಯಾವ ಕಂಡೀಷನ್ ಇದೆ, ಯಾವಾಗ ಬರ್ಬೇಕು ಅಂತ ಅಪಾಯಿಂಟ್ಮೆಂಟ್ ಎಲ್ಲ ಕೊಡ್ತೀವಿ. ಅದಾದ್ಮೇಲೆ ಪ್ಲಾನ್ ಮಾಡ್ಕೊಂಡು ಅವ್ರು ನಮ್ಮಲ್ಲಿ ಬರ್ಬೋದು. ಗುಲ್ಬರ್ಗ, ರಾಯಚೂರ್ ಕಡೆಯಿಂದ ಎಲ್ಲ ಬರ್ತಾರೆ. ಅವ್ರು ಏನ್ ಮಾಡ್ತಾರೆ, ಬೆಳಿಗ್ಗೆ 9-10 ಗಂಟೆಗೆ ಬರ್ತಾರೆ. 11-12 ಗಂಟೆಗೆ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಸೇಮ್ ನೈಟ್ ಟ್ರೈನ್ ಹತ್ಬಿಟ್ಟು ವಾಪಸ್ ಊರಿಗೆ ಅಂತ ಹೋಗ್ತಾರೆ.
ಒಂದೇ ಸರ್, ಒಂದೇ ಡೇ.
ಒಂದೇ ಡೇ ಅಲ್ಲಿ.
ನಮಸ್ತೆ ಸರ್.
ನಮಸ್ತೆ.
ಈಗ ನಾನು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ಈಗ. ಸೊ ಬೆಂಗಳೂರು ಪೇನ್ ಕ್ಲಿನಿಕ್ ಅಂತ ಹೇಳಿ ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡ್ತಾ ಇದ್ರು, ನನ್ನ ಆಡಿಯನ್ಸ್ ಎಲ್ಲ ಕೇಳ್ತಾ ಇದ್ರು, ಸರ್ ನಮ್ಗೆ ಸುಮಾರು ಮಂಡಿ ನೋವಾಗಿರ್ಬೋದು, ಇನ್ನಿತರ ಸುಮಾರೆಲ್ಲ ಪೇನ್ಗೆಲ್ಲ ಇದೆ, ಎಲ್ಲಿ ತೋರಿಸಿದ್ರು ನನ್ಗೆ ಕಡಿಮೆ ಆಗ್ತಾ ಇಲ್ಲ, ಒಂದು ಒಳ್ಳೆ ಪೇನ್ ಕ್ಲಿನಿಕ್ ಹಾಸ್ಪಿಟ್ಲ್ ಇದ್ರೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಸೊ ನಿಮ್ಮ ಹತ್ರ ಬಂದು ನೋಡಿದ್ರೆ ತುಂಬಾ ಖುಷಿ ಅನ್ಸಿತ್ತು. ಸೊ ನಿಮ್ದೆಲ್ಲ ಡೀಟೇಲ್ಸ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಓಕೆ, ಸೊ ನಮ್ದು ಇದು ಪೇನ್ ಮ್ಯಾನೇಜ್ಮೆಂಟ್ ಕ್ಲಿನಿಕ್ ಅಂತ. ಸೊ ಇದು ಹೇಳಕ್ ಮುಂಚೆ ನಾನು ಫಸ್ಟು ಪೇನ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಪೇನ್ಸ್ಗಳು ಇರುತ್ತೆ ಜನರಲ್ಲಿ. ಮಂಡಿ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಭುಜದ ನೋವು ಇರ್ಬೋದು. ಅವರು ಮಾತ್ರೆಗಳು ತಗೊಂಡು ತಗೊಂಡು ಸಾಕಾಗಿರುತ್ತೆ. ಆಮೇಲೆ ಕೆಲವು ನೋವುಗಳಿಗೆ ಸರ್ಜರಿನೂ ಅವಶ್ಯಕತೆ ಇರಲ್ಲ, ಸರ್ಜರಿಗೂ ಕ್ಯಾಂಡಿಡೇಟ್ಸ್ ಇರಲ್ಲ ಅವರು. ಅಂಥವ್ರು ಏನ್ ಮಾಡ್ಬೇಕು? ಮಾತ್ರೆಯಿಂದ ರಿಲೀಫ್ ಸಿಗ್ತಿಲ್ಲ, ಫಿಸಿಯೋಥೆರಪಿಯಿಂದ ರಿಲೀಫ್ ಸಿಗ್ತಿಲ್ಲ, ಸರ್ಜರಿಗೂ ಹೋಗಕ್ಕಾಗಲ್ಲ. ಅಂಥವ್ರು ಏನ್ ಮಾಡ್ಬೇಕು? ನೋವಲ್ಲೇ ನರಳೋ ಬದಲು ಇದು ಪೇನ್ ಮ್ಯಾನೇಜ್ಮೆಂಟ್ ಅಂತ ಕೆಲವು ಇಂಜೆಕ್ಷನ್ಸ್ ಮುಖಾಂತರ ನಾವು ನೋವು ಅನ್ನೋದನ್ನ ಕಡಿಮೆ ಮಾಡ್ತೀವಿ. ಸೊ ನಮ್ಮಲ್ಲಿ ಮಾಡೋದು ಎಲ್ಲ ಡೇ ಕೇರ್ ಪ್ರೊಸೀಜರ್ಸ್. ಅಂದ್ರೆ ಬೆಳಿಗ್ಗೆ ಬಂದು ನೀವು ಮಧ್ಯಾಹ್ನದಷ್ಟರಲ್ಲಿ ಮನೆಗೆ ಹೋಗ್ಬೋದು. ಸೊ ನಾವೇನ್ ಮಾಡ್ತೀವಿ ಅಂದ್ರೆ, ಯಾವುದೇ ಪೇಷಂಟ್ ನಮ್ಮ ಹತ್ರ ಬಂದು ನಮ್ಮೊಂದು 5-6 ವರ್ಷದಿಂದ ನೋವಿದೆ, ಸೊಂಟ ನೋವಿದೆ ಅಂದ್ರೆ ಅವ್ರನ್ನ ಫಸ್ಟ್ ಚೆಕ್ ಮಾಡಿ ಯಾವ ಕಾರಣದಿಂದ ಈ ನೋವು ಅಂತ ಬರ್ತಿದೆ ಅಂತ ನೋಡಿ, ಆಮೇಲೆ ಅವ್ರದ್ದು MRI scan ಇದ್ರೆ ಅಥವಾ ಮಂಡಿ ನೀ ಸ್ಕ್ಯಾನ್ ಇದ್ರೆ ಎಲ್ಲ ನೋಡಿ ಅಕಾರ್ಡಿಂಗ್ ಟು that ನಾವು ಟ್ರೀಟ್ಮೆಂಟ್ ಅನ್ನೋದನ್ನ ಸಜೆಸ್ಟ್ ಮಾಡ್ತೀವಿ.
ಓಕೆ
ಸೊ ಇದರಿಂದ ಅವ್ರಿಗೆ ಒಂದು ಲಾಂಗ್ ಲಾಸ್ಟಿಂಗ್ ಸೊಲ್ಯೂಷನ್, ಅಂದ್ರೆ ತುಂಬಾ ವರ್ಷಗಳ ತನಕ ನೋವು ಕಡಿಮೆ ಆಗೋ ತರ ನಾವು ಟ್ರೀಟ್ಮೆಂಟ್ ಅನ್ನೋದನ್ನ ಕೊಡ್ತೀವಿ.
ಓಕೆ, ಯಾವುದೇ ಸರ್ಜರಿ ಅಥವಾ ಯಾವ ತರ ಇದಿರಲ್ಲ ಸರ್.
ಯಾವುದೇ ತರದ ಸರ್ಜರಿ ಇಲ್ಲ.
ಈಗ ಸುಮಾರು ಜನ ಏಜ್ ಆದವ್ರು ಇರ್ತಾರೆ ಸರ್, ಅವ್ರಿಗೆ ಮಂಡಿ ನೋವು ಅಂತಂದ್ರು ಎಷ್ಟು ಹಾಸ್ಪಿಟ್ಲ್ ಇಟ್ಟು ಇಟ್ಟು ಸಾಕಾಗಿರುತ್ತೆ ಅಂತ ಎಲ್ಲ ಏಜ್ ದವ್ರು ಬರ್ಬೋದಲ್ಲ ಸರ್, ಏನ್ ತೊಂದ್ರೆ ಇಲ್ಲ?
ಇಲ್ಲಿ ಯಾವುದೇ ಏಜ್ ಆದ್ರೂ ಬರ್ಬೋದು. ನೀವು ನೋಡ್ಬೋದು, ನಮ್ಮಲ್ಲಿ ಮ್ಯಾಕ್ಸಿಮಮ್ ಇರೋದು ಎಲ್ಲ 70-80 ಇಯರ್ಸ್ ಮೇಲಿರೋರೇ ಇರ್ತಾರೆ. ಅವ್ರು ಆಲ್ರೆಡಿ 10 ವರ್ಷ ಮುಂಚೆ ಆಪರೇಷನ್ ಹೇಳಿರ್ತಾರೆ, ಬಟ್ ಅದು ಯಾವ್ದೋ ಕಾರಣಕ್ಕೆ ಅವ್ರಿಗೆ ಆಪರೇಷನ್ ಹೋಗಕ್ ಆಗಲ್ಲ. 80 ಇಯರ್ಸ್ ಅಲ್ಲಿ ಇವಾಗ ಬರೀ ಮಾತ್ರೆಗಳು ನುಂಗ್ಕೊಂಡು ಅವ್ರ ಕೈಲಿ ಇರೋದಕ್ಕೂ ಆಗಲ್ಲ. ಸೊ ಅಂತವ್ರಿಗೆ ಅಂತಾನೆ ಇದು ನಾವು ನೀ ಟ್ರೀಟ್ಮೆಂಟ್ ಅನ್ನೋದನ್ನ ಮಾಡ್ತಾ ಇದೀವಿ.
ಸರ್, ಈಗ ಯಾವ ಜಿಲ್ಲೆಯಿಂದಾದ್ರೂ ಬರ್ಬೋದಲ್ವಾ ಸರ್ ಪೇಷಂಟ್ಗಳು, ಯಾರೇ ಇರ್ಲಿ ಏನೇ ಇರ್ಲಿ?
ಎಲ್ಲಿಂದಾದ್ರೂ ಬರ್ಬೋದು. ನಮ್ದು ನಂಬರ್ಸ್ ಇರುತ್ತೆ, ಅದು ಕಾಲ್ ಮಾಡಿದ್ರೆ ನಾವು ಅವ್ರ ಹತ್ರ ಒಂದು ಎಕ್ಸ್ರೇ ತಗೊಂಡು ಅವ್ರಿಗೆ ಯಾವ ಕಂಡೀಷನ್ ಇದೆ, ಯಾವಾಗ ಬರಬೇಕು ಅಂತ ಅಪಾಯಿಂಟ್ಮೆಂಟ್ ಎಲ್ಲ ಕೊಡ್ತೀವಿ. ಅದಾದ್ಮೇಲೆ ಪ್ಲಾನ್ ಮಾಡ್ಕೊಂಡು ಅವ್ರು ನಮ್ಮಲ್ಲಿ ಬರ್ಬೋದು.
ಯಾವುದೇ ತರ ಪೇನ್ ಇರ್ಲಿ, ಏನ್ ತೊಂದರೆ ಇಲ್ಲ, ಆರಾಮಾಗಿ ಅವ್ರು ಕಾಲ್ ಮಾಡ್ಕೊಂಡು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡು ಬರ್ಬೋದಲ್ಲ ಸರ್?
ತೊಂದರೆ ಇಲ್ಲ, ಬರ್ಬೋದು. ಹೌದು,
ಓಕೆ. ಕರ್ನಾಟಕದಿಂದ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾ ಇರ್ತಾರೆ ಪೇಷಂಟ್ಸ್ ಎಲ್ಲ, ಗುಲ್ಬರ್ಗ, ಯಾದಗಿರಿ, ಬೀದರ್ ಈ ಕಡೆ. ಸರ್, ಅವ್ರಿಗೆಲ್ಲ ಒಂದಿನದಲ್ಲಿ ಇಲ್ಲಿ ಬಂದ ಏನೋ ಒಂದಿನದಲ್ಲಿ ಬಂದು ಹೋಗೋ ತರ ಏನಾದ್ರು ಇದೆಯಾ? ಯಾವ ತರ ಸರ್, ಡೇ ಕೇರ್ ತರ?
ಇದೆಲ್ಲ ಡೇ ಕೇರ್ ಪ್ರೊಸೀಜರ್ಸೇ. ಅಂದ್ರೆ ನೈಟಲ್ಲಿ ಯಾರನ್ನೂ ಅಡ್ಮಿಷನ್ ಇಟ್ಕೊಳ್ಳಲ್ಲ. ನೀವು ಹೇಳ್ದಂಗೆ ನಮ್ಮಲ್ಲಿ ತುಂಬಾ ಗುಲ್ಬರ್ಗ, ರಾಯಚೂರು ಕಡೆಯಿಂದ ಎಲ್ಲ ಬರ್ತಾರೆ. ಅವ್ರು ಏನ್ ಮಾಡ್ತಾರೆ, ಬೆಳಗ್ಗೆ 9-10 ಗಂಟೆಗೆ ಬರ್ತಾರೆ, 11-12 ಗಂಟೆಗೆ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಸೇಮ್ ನೈಟ್ ಟ್ರೈನ್ ಹತ್ಬಿಟ್ಟು ವಾಪಸ್ ಊರಿಗೆ ಅಂತ ಹೋಗ್ತಾರೆ.
ಒಂದೇನಲ್ಲಿ ಸರ್, ಒಂದೇ ಡೇ ಸರ್ 100% ಸೊಲ್ಯೂಷನ್ ಅಂತೀರಾ ಸರ್?
ಒಂದೇ ಡೇ ಅಲ್ಲಿ ಆಗುತ್ತೆ.
ಏನಂತ ಹೇಳ್ತಾರೆ? ಸುಮಾರು ಜನ ಎಲ್ಲ ಅಂತಿರ್ತಾರೆ ಸರ್ ಇದೆಲ್ಲ ಕಡಿಮೆ ಆಗಲ್ಲ ಅಂತಿರ್ತಾರೆ, ಏನಂತ ಹೇಳ್ತಾರೆ ಸರ್ ನೀವು ಒಬ್ರು ಡಾಕ್ಟರ್?
ಏನಾಗಿರುತ್ತೆ ಅಂದ್ರೆ ಔಟ್ಸೈಡ್ ಅವರು ತುಂಬಾ ಮಂಡಿ ಒಳಗಡೆ ಸ್ಟೆರಾಯ್ಡ್ ಇಂಜೆಕ್ಷನ್ಸ್ ಅಂತ ಎಲ್ಲ ಕೊಡ್ತಿರ್ತಾರೆ, ಅದಕ್ಕೆ ನಿಮ್ಗೆ ಲಿಮಿಟೆಡ್ ರಿಲೀಫ್ ಅಂತ ಸಿಗುತ್ತೆ. ನಮ್ಮಲ್ಲಿ ಮಾಡೋದು ಒಂಥರ advance radio frequency ablation procedure ಅಂತ, ಇದು ನಿಮ್ಗೆ ಲಾಂಗ್ ಲಾಸ್ಟಿಂಗ್ ಸೊಲ್ಯೂಷನ್ ಅಂತ ಕೊಡುತ್ತೆ.
ಓಕೆ, ಅದರಿಂದ ಯಾವ ತರ ಅವ್ರಿಗೆ ಏನು ಎಫೆಕ್ಟ್ ಇರಲ್ಲ ಸರ್, ಯಾವುದೇ ಏಜ್ದವ್ರಿಗೆ?
ಯಾವ್ದು ಸೈಡ್ ಎಫೆಕ್ಟ್ಸ್ ಇರಲ್ಲ ಯಾವುದೇ ಏಜ್ ಅವ್ರಿಗೆ.
ಓಕೆ ಸರ್, ಇದಕ್ಕೆ ಯಾವ ತರ ಸರ್ ಅಡ್ಮಿಷನ್ ಅವ್ರು ಯಾವ ತರ ಏನು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡ್ ಬರ್ಬೇಕಾ, ಬೇರೆ ಜಿಲ್ಲೆ ಇರ್ತಾರೆ, ಯಾವ ತರ ಸರ್?
ಹೌದು, ಅಪಾಯಿಂಟ್ಮೆಂಟ್ ಬುಕ್ ಮಾಡಬೇಕು. ಸೊ ಇಲ್ಲಿ ಕೊಟ್ಟಿರೋ ನಂಬರ್ಸ್ಗೆ ನೀವು ಕಾಲ್ ಮಾಡಿದ್ರೆ ನಿಮಗೆ ಅಪಾಯಿಂಟ್ಮೆಂಟ್ ಅಂತ ಬುಕ್ ಮಾಡಿ ಯಾವ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ ಅಂತ ನೋಡಿ ನಿಮಗೆ ಅದ್ರ ಮುಖಾಂತರ ನೀವು ಬಂದು ಇಲ್ಲಿ ಟ್ರೀಟ್ಮೆಂಟ್ ಅಂತ ಸ್ಟಾರ್ಟ್ ಮಾಡ್ಬೋದು.
ಆ ಡೇಟ್ ಹೇಳ್ತಾರೆ ಸರ್.
ಹೌದು
ಸೊ ನಾ ಇಂಥ ಡೇಟಿಗೆ ಬರ್ತೀವಿ ಅಂದ್ರೆ ಆ ಡೇಟ್ ಹೇಳ್ತಾರಲ್ವಾ?
ಹೌದು,
Okay okay sir, thank you.
thank you.